ಎಲ್ಲೆಲ್ಲೋ ಆನೆ ಕಿರುಂಚ ತುಂಬಾ ಆನೆ. ಆ? ಮಂಗಳವಾರ ಪೂರ್ತಿ ಶುಭ ದರ್ಶನ ಎಲ್ಲರೂ.
ಓ ಬ ಬೇಡ ಬೇಡ.
ಎಲ್ಲ ಮಾಡಿದ್ ಗೌಡ್ರೆ ನೀವೇ, ಇಲ್ಲ ಅಂದ್ರೆ ಅವ್ರ ಹತ್ರ ತಾಟ್ಕಟ್ಟಲ್ಲಿ ಹೋಗೋರು.
ನೀವು ಮಾತಾಡ್ಬೇಡ ತಡೀರಿ, ತಿರುಗಿ ನಿಲ್ಲುತ್ತೆ ಕಿರ್ತಷ್ಟು.
ತಿರುಗಿ ಅಂತ ಬಂದೇ ಬಿಡ್ತಲ್ಲ ಅಲ್ಲಿ ಮನೆ ಹತ್ರ.
ಮತ್ತೆ.
ಹಾ.
ಕಾಂತಿ ಲಾಸ್ಟು.
ಯಾಕೆ?
ಯಾಕೆ?
ಅಮ್ಮ ಇಲ್ಲಿ.
<laughs>
ಬಿಟಮ್ನೇ ದೊಡ್ಡದಲ್ಲ, ಅದಕ್ಕಿಂತ ದೊಡ್ಡವಿದ್ದಾವೆ. ಭುವನೇಶ್ವರಿನೇ ದೊಡ್ಡದಲ್ಲ, ಅದಕ್ಕಿಂತ ದೊಡ್ಡವಿದ್ದಾವೆ. ಶೋಲಾ ಬೆಟ್ಟಗಳಲ್ಲೆಲ್ಲ ಒಳ್ಳೆ ಹುಲ್ಲು ಬಂದವೆ. ಒಂದು ಹತ್ತು ಹದಿನೈದು ಜಾತಿ ಹುಲ್ಲುಂಟು. ನಮ್ಮ ಈ ಹಾಲು ಇರ್ತದಲ್ಲ, ಕಾಯಿಸ್ತಲೇ ಇರೋ ಹಾಲು, ತಂಬಾಲು ಅಂತೀವಿ, ಆ ಥರ ಟೇಸ್ಟು ಬಾಯಲ್ಲೆಲ್ಲ ನೊರೆ ಬರ್ತದೆ. ಇನ್ನೊಂದು ಹುಲ್ಲು ಕೊಡ್ತೀನಿ, ಸೇಮ್ ಹುಳಿ ಇಲ್ಲ, ಹುಣಸೆ ಹುಳಿ, ಆ ಥರ ಹುಳಿ ಇನ್ನೊಂದು ಹುಲ್ಲು ಕೊಡ್ತೀನಿ. ನೀವು ಬರೀ ಹೀಗೆ ಹಿಡಿದು ಹೀಗೆ ಎಳೆದ್ರೆ ನಿಮ್ಗೆ ಬ್ಲೇಡ್ ಕುಯ್ದಂಗೆ ಕುಯ್ತದೆ. ಅದನ್ನಕ್ಕೆ ಅದನ್ನ ಅದಕ್ಕಂಡ್ರೆ ಆನೆಗೆ ಭಾರಿ ಇಷ್ಟ ಅದು. ಈಗ ಬೈರ ಇದನ್ನಲ್ಲ, ಅಲ್ಲಿ ಅಡಿ ಲೆಕ್ಕ ಹನ್ನೆರಡು ಇಂಚು, ಇಪ್ಪತ್ನಾಲ್ಕು ಇಂಚು, ಮೊನ್ನೆ ಹದಿನೈದು ಇಂಚು ಬಿದ್ದಿದೆ. ಒಂದು ಮರದ ಕೊಂಬೆ ಮುರ್ಕೊಂಡು ಎಲ್ಲ ಹೊಡೆದಿ ಹೊಡೆಯಕ್ಕೆ ಫಸ್ಟ್ ಫಸ್ಟ್ ಹಿಂಗೆ ನೋಡ್ತಿತ್ತು. ಅದಕ್ಕೊಂದು ಸ್ವಲ್ಪ ಸಿಟ್ಟು ಜಾಸ್ತಿ ಅಲ್ಲ. ಆಮೇಲೆ ನಾನು ಯಾವಾಗ ಸೊಳ್ಳೆ ಸಾಯಿಸ್ತಿದ್ದೀನಿ ಅಂತ ಗೊತ್ತಾಯ್ತು, ಖುಷಿ ಆಯ್ತು, ಮನೆಗೆ ನಿಂತ್ಕೊಳ್ತಿತ್ತು. ನಾನು ಈ ಮಹೇಂದ್ರ ಆನೆಗೆ ಹೊಸದಿ ಕಾರ್ಯಾಚರಣೆಯಲ್ಲಿ ಒಂದು ಸೊಪ್ಪು ತಗೊಂಡು ಎಲ್ಲ ಬಡಿದು ಎಲ್ಲ ಓಡಿಸ್ತಿದ್ದೆ. ಅದು ಖುಷಿ ಆಗ್ತಿತ್ತು. ನಾನು ಬಂದ ಕೂಡ ಒಂದ್ಸತಿ ಕಿವಿ ಹೀಗೆ ಅಂತಿತ್ತು, ಯಾಕೆಂದ್ರೆ ಸೊಳ್ಳೆ ಓಡಿಸ್ತೀನಿ ಅಂತ. ಇಷ್ಟಿಷ್ಟು ಸೊಳ್ಳೆಗಳು ಹೊಟ್ಟೆ ತಳದಲ್ಲಿ ಇಲ್ಲಿ ಎಲ್ಲ ಜೂನ್ ತಿಂಗಳಿಂದ ಅಷ್ಟವರೆಗೂ ಇರುತ್ತೆ. ಒಂದೊಂದು ಸೊಳ್ಳೆ ಇಷ್ಟು ದಪ್ಪ ಇರುತ್ತೆ. ಕಾಡ್ಕೋಣಕ್ಕೂ ಆನೆಗೂ ಹೋಲಿಸಿದ್ರೆ ಕಾಡ್ಕೋಣನ ಚರ್ಮ ಗಟ್ಟಿ, ಆನೆ ಚರ್ಮ ಮೆತ್ತಗೆ.
ಬೈರಂದು ಟಾಯ್ಲೆಟ್ ಮನೇಲಿ ಇಟ್ಟಿದ್ರೆ ಇನ್ನು ಕಟ್ಟಿ.
ಬೈರಂದು ತಂದು ಇಟ್ಟಿದ್ದೀನಿ, ಅದು ನನ್ನ ಹತ್ರ ಯಾವಾಗಲೂ ಇರ್ತದೆ. ನಾನು ಅದನ್ನ ತಂದು ನನ್ನ ಎಷ್ಟು ದಪ್ಪ ಇದೆ ಇನ್ನು ಅದು ಆ ಬೈರ ಏನು ಆನೆ ಯಾವ ಸೈಜ್ ಇರ್ಬೋದು, ಅದೊಂದು ಏಳು ಸಾವಿರ ಕೆ ಜಿ ಇರ್ಬೋದು. ಅದನ್ನ ತಂದು ಲದ್ದಿಯ ಚೆನ್ನಾಗಿ ಒಣಗಿಸಿ ಒಂದು ಚೀಲಕ್ಕೆ ಕಟ್ಟಿ ಮಳೆ ಹೊಡೆದು ನೇತಾಕಿದ್ದೀನಿ ನಂದು ಗೋಡನಲ್ಲಿ.
ಬಟ್ ಕೊಡಗಲ್ಲಿ ವಿಪರೀತ ಈ ತಿಂಗಳಲ್ಲಿ ನಾಲ್ಕು ಆನೆ ಸತ್ತು ಸರ್
ಹತ್ತು ಆನೆ ಮೇಲೆ ಸತ್ತೋದು ಆನೆಗಳು
ಕೊಡಗಲ್ಲಿ.
ಟೋಟಲಿ ಕರ್ನಾಟಕದಲ್ಲಿ. ಅದರಲ್ಲಿ ಕೊಡಗಲ್ಲೇ ಜಾಸ್ತಿ. ಅದರಲ್ಲಿ ಒಂದು ಮಾತ್ರ ಇಲ್ಲಿ ಸತ್ತೋಗಿದ್ದು, ಆಲ್ದೂರ್ ಹತ್ರ ಕಂಚಕಲ್ ದುರ್ಗದ ಹತ್ರ ಕರೆಂಟಿಗೆ ಸಿಕ್ಕಿ. ಇನ್ನು ಉಳಿದವೆಲ್ಲ ಕೊಡಗಲ್ಲೇ ಸತ್ತಿದ್ದು.
ಕಾರಣ ಏನಂತೀರಾ ಸರ್ ಕೊಡಗಲ್ಲಿ ಅಷ್ಟೊಂದು ಆನೆ
ಕಾರಣ ಮೆಸ್ಕಾಮರೇ ಜಾಸ್ತಿ, ಅವ್ರದ್ದೇ ಉಪದ್ರ, ಕಾಫಿ ತೋಟದವ್ರದ್ದು ಉಪದ್ರ. ಕಾಫಿ ತೋಟದವರು ಅದನ್ನ ಕಂಬ ಹೈಟ್ ಮಾಡು ಅಂತ ಹೇಳ್ಬೇಕು, ಅರಣ್ಯ ಇಲಾಖೆ ಕಂಬ ಹೈಟ್ ಮಾಡಿಸ್ಬೇಕು. ಆಮೇಲೆ ಅಲ್ಲಿ ಸುತ್ತಮುತ್ತ ಇರೋ ಕೊಂಬೆಗಳನ್ನೆಲ್ಲ ಕಡಿಬೇಕು. ಆರಡಿ ಎಂಟಡಿ ಹ ಇದರಲ್ಲಿ ಹಿಂಗೆ ಹಿಂಗೆ ಜೋತಾತಿರ್ತಾ ಇರೋ ಇರ ಇರತ್ತಿಗೆ ತಲೆಗೆ ತಗಲಿ ಇಲ್ಲ ಕಿವಿಗೆ ತಗಲಿ ಸತ್ತೋಗ್ತವೆ.
ಯಾಕೆ ಸರ್ ಆನೆಗಳು ಎಲ್ಲೂ ಹೊರಗೆ ಬರುವುದಿಲ್ಲ ಈಗ? ಮತ್ತೆ ಇನ್ನೊಂದು ಮೂರು ತಿಂಗಳಾದ್ಮೇಲೆ ಕಾರ್ಯಾಚರಣೆ ಶುರುವಾಗುತ್ತೆ. ಈಗ ಯಾಕೆ ಎಲ್ಲೂ ಹೋಗಿರ್ತಾವೆಲ್ಲ?
ಈಗೆಲ್ಲ ಕಾಫಿ ತೋಟದಲ್ಲಿ ಹಲಸಿನಕಾಯಿ ಹಲಸಿನ ಹಣ್ಣಿಗೆ ಬಂದಿದ್ದಾವೆ.
ಆಮೇಲೆ ನೀರು.
ನೀರು ಎಲ್ಲೆಲ್ಲಿ ಬೇಕಾದ್ರೂ ಉಂಟು, ಈಗ ನೀರು ಎಷ್ಟು ಬೇಕಾದ್ರೂ ಉಂಟು. ಈಗೆಲ್ಲ ಆನೆಗಳೆಲ್ಲ ಕೆಂಪಾಗಿ ಹೋಗಿದ್ದಾವೆ. ದಿನ ಮಣ್ಣು ಹಾಕ್ಯಣದು, ಈ ಕಡೆ ಮಳೆನೂ ಒಳ್ಳೆ ಬರ್ತಾ ಇದೆ, ಚಳಿ ಆಗಲ್ಲ. ಆದರೆ ಸೊಳ್ಳೆ ನಮ್ಮಲ್ಲಿ ಒಂದು ಮಲೆನಾಡಲ್ಲಿ ಒಂದು ಸೊಳ್ಳೆ ಈಗ ಈಗ ಬರುತ್ತೆ. ಇನ್ನು ಈಗ ಜೂನ್ ತಿಂಗಳಿಂದ ಅಷ್ಟವರೆಗೂ ಇರುತ್ತೆ. ಒಂದೊಂದು ಸೊಳ್ಳೆ ಇಷ್ಟು ದಪ್ಪ ಇರುತ್ತೆ, ಈ ಬೆರಳು ದಪ್ಪ, ಇನ್ನು ಅದಕ್ಕಿಂತ ಒಂದು ಸ್ವಲ್ಪ ಸಣ್ಣದು, ಇನ್ನೊಂದು ಅದಕ್ಕಿಂತ ಸಣ್ಣದು. ಅವು ಸಿಕ್ಕಾಪಟ್ಟೆ ಕಚ್ಚ ತಡ್ಕನಕ್ಕಾಗೋದಿಲ್ಲ. ಕಾಡ್ಕೋಣಕ್ಕೂ ಆನೆಗೂ ಹೋಲಿಸಿದ್ರೆ ಆಡ್ಕೊಂಡೊಂದು ಚರ್ಮ ಗಟ್ಟಿ, ಆನೆ ಚರ್ಮ ಮೆತ್ತಗೆ. ನಾನು ಈ ಮಹೇಂದ್ರ ಆನೆಗೆ ಹೊಸದಿ ಕಾರ್ಯಾಚರಣೆಯಲ್ಲಿ ಒಂದು ಸೊಪ್ಪು ತಗೊಂಡು ಎಲ್ಲ ಬಡಿದು ಎಲ್ಲ ಓಡಿಸ್ತಿದ್ದೆ. ಅದು ಖುಷಿ ಆಗ್ತಿತ್ತು. ನಾನು ಬಂದ ಕೂಡ ಒಂದ್ಸತಿ ಕಿವಿ ಹೀಗೆ ಅಂತಿತ್ತು, ಯಾಕೆಂದ್ರೆ ಸೊಳ್ಳೆ ಓಡಿಸ್ತೀನಿ ಅಂತ. ಇಷ್ಟಿಷ್ಟು ಸೊಳ್ಳೆಗಳು ಹೊಟ್ಟೆ ತಳದಲ್ಲಿ ಇಲ್ಲಿ ಎಲ್ಲ. ನಾನೊಂದ್ಸತಿ ಅರ್ಜುನ ಆನೆಗೂ ಸೊಳ್ಳೆ ಎಲ್ಲ ಹೊಡೆದಿದ್ದೆ. ಕುತ್ಕೊಂಡು ಹೋದು, ಆಮೇಲೆ ಅಲ್ಲೊಂದು ಕಡೆ ನಿಲ್ಲಿಸ್ತು, ನಾನು ಕೆಳಗಿಳಿದೆ, ಏನೂ ಸೊಳ್ಳೆ. ಆಮೇಲೆ ಒಂದು ಒಂದು ಮರದ ಕೊಂಬೆ ಮುರ್ಕೊಂಡು ಎಲ್ಲ ಹೊಡೆದಿ ಹೊಡೆಯಕ್ಕೆ ಸ್ವಲ್ಪ ಫಸ್ಟ್ ಫಸ್ಟ್ ಹಿಂಗೆ ನೋಡ್ತಿತ್ತು, ಅದಕ್ಕೊಂದು ಸ್ವಲ್ಪ ಸಿಟ್ಟು ಜಾಸ್ತಿ ಅಲ್ಲ. ಆಮೇಲೆ ನಾನು ಯಾವಾಗ ಸೊಳ್ಳೆ ಸಾಯಿಸ್ತಿದ್ದೀನಿ ಅಂತ ಗೊತ್ತಾಯ್ತು, ಖುಷಿ ಆಯ್ತು, ಮನೆಗೆ ನಿಂತ್ಕೊಂತಿತ್ತು. ಆನೆಗಳಿಗೆ ಖುಷಿಯಾಗಿ ಮಾಡಿದ್ರೆ ಅವು ಖುಷಿನೇ.
ಅವು ನಮ್ಮನ್ನ ಕಡಿಯೋದಿಲ್ಲ ಸೊಳ್ಳೆಗಳು.
ನಮ್ಗೆ ಕಚ್ತವೆ ಭಾರಿ ಕಡಿಮೆ. ಕೊಡೆ ಹಿಂಗೆ ಹಿಡ್ಕೊ ಹೋದ್ರೆ ಕೊಡೆ ಕಪ್ಪು ಕೊಡೆ ಆದರೆ, ಕಪ್ಪು ವೆಹಿಕಲ್ ಆದರೆ, ಕಪ್ಪು ಶರ್ಟು, ನೀವು ಬಿಳಿ ಶರ್ಟ್ ಹಾಕಿ ಹೋದ್ರೆ ಅವು ಕಚ್ಚಲ್ಲ. ದನಗಳನ್ನಂತ ಕಚ್ಚಾಕ್ತವೆ, ಉದ್ದ ಇರ್ತವೆ, ಇಷ್ಟು ದಪ್ಪ ಇರ್ತವೆ, ಕಪ್ಪು ಇರ್ತವೆ, ಅದರಲ್ಲಿ ದೊಡ್ಡವು ಇರ್ತವೆ, ಇಷ್ಟು ದೊಡ್ಡವು ಇರ್ತವೆ. ಅದು ಇಲ್ಲಿ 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 ಮಲೆನಾಡಲ್ಲ ಸೊಳ್ಳೆ, ಅದು ಮಾಮೂಲಿ.
ಸೊಳ್ಳೆದ ಈಗ ಸರ್, ಈಗ ಇಷ್ಟೆಲ್ಲ ಮಳೆ ಬೀಳುತ್ತಲ್ಲ, ಈಗ ಆನೆಗಳಿಗೆ ಏನು ಶೆಲ್ಟ್ರ್ ಗಿಲ್ಟ್ರ್ ಏನು ತಗೊಳ್ಳೋದಿಲ್ಲ ಅವು, ಎಲ್ಲೂ ಮಳೆಗೇ ನಿಲ್ತಾವ?
ಮಳೆಯಲ್ಲಿ ನಿಲ್ತವೆ, ಅದ್ರ ಹೊಟ್ಟೆ ತಳದಲ್ಲಿ ಮರಿಗಳು ನಿಲ್ತವೆ. ಆಮೇಲೆ ಈ ಟೈಮಲ್ಲಿ ಒಂದಕ್ಕೊಂದಕ್ಕೆ ಬಾಡಿ ಹಿಂಗೆ ಕೊಟ್ಕೊಂಡಿರ್ತವೆ. ನಾನೊಂದ್ಸತಿ ನೋಡಿದಾಗ ಅವು ಮಲಗದೇ ಇಲ್ಲ ಈ ಸಮಯದಲ್ಲಿ, ಮರಕ್ಕೆ ಹಿಂಗೆ ಹೊರಕ್ಕೆ ನಿಂತು ನಿದ್ದೆ ಮಾಡಿದ್ದು ನಾನು ನೋಡಿ. ಆಮೇಲೆ ಒಟ್ಟೊಟ್ಟಿಗೆ ನಿಲ್ತವೆ, ಅವಾಗ ಬಾಡಿ ಹೀಟಿಗೆ ಅವಕ್ಕೇನು ಆಗೋದೇ ಇಲ್ಲ,
ಈಗ ನಮ್ಮ ಇವ್ರು ಕೇಳ್ತಾ ಇದ್ರು ಕ್ಯಾಮ್ರಾಮ್ಯಾನ್, ಶೀತ ಆಗ
ಶೀತ ಆಗಲ್ಲ. ಈ ವೆಸ್ಟರ್ನ್ ಘಾಟ್ ಇಲ್ಲಿ ಯಾವ ಮಳೆ ಇಲ್ಲಿ ಬಿಡಿ, ಇಲ್ಲಿರೋ ಆನೆ ಈಗಾಗಲೇ ಇನ್ನೂರು ಇನ್ನೂರ ಇಪ್ಪತ್ತೈದು ಇಂಚ್ ಮಳೆ ಆಯಿತು ನಮ್ಮ ವೆಸ್ಟರ್ನ್ ಘಾಟ್ ಬಾರ್ಡ್ರಲ್ಲಿ. ಈಗ ಈಗ ಏನು ಬೈರ ಇದ್ದಾನೆ ಅಲ್ಲಿ ಇವತ್ತು ಬೆಳಗ್ಗೆಗೆ ಇನ್ನೂರ ಹತ್ತು ಇಂಚು ಮಳೆ ದಾಟಿತು. ಈಗ ವಿಪ್ರದ ಭೈ ಕಾಲಭೈರವ ದೇವಸ್ಥಾನ, ದೇವರ ಮನೆ ಅಂತ ಅಲ್ಲಿ. ಇಲ್ಲೆಲ್ಲ ಇಂಚ್ ಲೆಕ್ಕ, ಸೆಂಟಿಮೀಟರ್ ಲೆಕ್ಕ, ಮಿಲಿಮೀಟರ್ ಲೆಕ್ಕ. ಈಗ ಭೈರವ ಇದಾನಲ್ಲ ಅಲ್ಲಿ ಅಡಿ ಲೆಕ್ಕ, ಹನ್ನೆರಡು ಇಂಚು, ಇಪ್ಪತ್ನಾಲ್ಕು ಇಂಚು, ಮೊನ್ನೆ ಹದಿನೈದು ಇಂಚು ಬಿದ್ದಿದೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಪ್ಪತ್ತೈದು ಇಂಚು, ಇಪ್ಪತ್ತಾರು ಇಂಚು ಮಳೆ ಬೀಳ್ತದೆ. ನಾವೆಲ್ಲ ಇಷ್ಟು ದಪ್ಪ ಕ್ಯಾನ್ ಇಡೋದು ಮಳೆ ಅಳತೆ ಮಾಡಕ್ಕೆ, ಇಲ್ಲಾಂದ್ರೆ ಉಕ್ಕಿ ಹೋಗುತ್ತೆ.
ಮಳೆ ಎಷ್ಟೇ ಬರಲಿ.
ಏನೂ ಆಗಲ್ಲ.
ಈಗ ಮತ್ತೆ ತಿನ್ನೋದು ಮೇವು ಅದು ಇದು ತಿಂತಾನೆ ಇರ್ತದೆ.
ಒಳ್ಳೆ ಒಳ್ಳೆ ಫುಡ್ ಇದೆ ಈಗ. ಆಗ ಬೆಟ್ಟದಲ್ಲೆಲ್ಲ, ಈ ಶೋಲಾ ಬೆಟ್ಟಗಳಲ್ಲೆಲ್ಲ ಒಳ್ಳೆ ಹುಲ್ಲು ಬಂದವೆ. ಒಂದು ಹತ್ತು ಹದಿನೈದು ಜಾತಿ ಹುಲ್ಲುಂಟು ನಮ್ಮ ವೆಸ್ಟರ್ನ್ ಘಾಟ್ ಇದು ಶೋಲಾ ಬೆಟ್ಟಗಳಲ್ಲಿ. ಕಾಡೊಳಗೆ ಬೆಳೆಯೋದು ಒಂಥರ ಹುಲ್ಲು, ಅದು ಒಂದ್ಸತಿ ಸೊಳ್ಳೆ ಹಿಂಗೆ ಹಾಕಿದ್ರೆ ಇಷ್ಟು ಬರುತ್ತೆ, ಭಾರಿ ಮೆತ್ತನೆ ಬೇರು, ಹೊರಗಡೆನೆ ಬೇರೆ. ನಿಮಗೆ ಇನ್ನೊಂದು ದಿವಸ ನಾನು ವೆಸ್ಟರ್ನ್ ಘಾಟಿಗೆ ಕರ್ಕೊ ಹೋಗ್ತೀನಿ, ನಿಮ್ಗೆ ಹುಲ್ಲು ಕೊಡ್ತೀನಿ. ನೀವು ಹುಲ್ಲು ಆ ಹುಲ್ಲು ಅಗಿತಾ ಇದ್ರೆ ಈ ಹಾಲು ಇರ್ತದಲ್ಲ, ಕಾಯಿಸ್ತಲೇ ಇರೋ ಹಾಲು, ತಂಬಾಲು ಅಂತೀವಿ, ಆ ಥರ ಟೇಸ್ಟು ಬಾಯಲ್ಲೆಲ್ಲ ನೊರೆ ಬರ್ತದೆ. ಇನ್ನೊಂದು ಹುಲ್ಲು ಕೊಡ್ತೀನಿ, ಸೇಮ್ ಹುಳಿ ಇಲ್ಲ, ಹುಣಸೆ ಹುಳಿ, ಆ ಥರ ಹುಳಿ ಇನ್ನೊಂದು ಹುಲ್ಲು ಕೊಡ್ತೀನಿ. ನೀವು ಬರೀ ಹೀಗೆ ಹಿಡಿದು ಹೀಗೆ ಎಳೆದ್ರೆ ನಿಮ್ಗೆ ಬ್ಲೇಡ್ ಕುಯ್ದಂಗೆ ಕುಯ್ತದೆ. ಅದನ್ನಕ್ಕೆ ಅದನ್ನ ಅದಕ್ಕಂಡ್ರೆ ಆನೆಗೆ ಭಾರಿ ಇಷ್ಟ. ಅದು ಇಷ್ಟಿಷ್ಟು ತಪ್ಪು ಹಿಂಗೆ ಬೆಳೆದಿರ್ತದೆ, ಇಷ್ಟಿಷ್ಟು ಎತ್ತರ, ಅದನ್ನ ಆನೆ ಕಿತ್ಕೊಂಡು ತಿಂತದೆ. ಅದು ಆನೆಗೆ ಅದು ಭಾರಿ ಇಷ್ಟ ಆ ಹುಲ್ಲು. ನಾವು ನಮ್ಮ ಬರೀ ಚರ್ಮ ಇದು ಮಾಡಿ ಕುಯ್ಕೊಂಡು ಹೋಗ್ತದೆ. ಅದು ಮೂರು ಕಡೆ ಅದಕ್ಕೆ ಬಾಯಿ ಹೀಗೆ ಹುಲ್ಲಿರುತ್ತಲ್ಲ, ಸೈಡಲ್ಲಿ ಬ್ಲೇಡ್ ಹಂಗೆ, ಇಲ್ಲೂ ಬ್ಲೇಡ್ ಹಂಗೆ, ಈ ತಳದಲ್ಲೂ ಬ್ಲೇಡ್ ಇದ್ದಂಗೆ. ಅದು ನಮ್ಮ ವೆಸ್ಟರ್ನ್ ಘಾಟಲ್ಲಿ ಮಾತ್ರ ಬೆಳೆಯೋದು. ಬನ್ನಿ ಒಂದ್ಸತಿ ತೋರಿಸ್ತೀನಿ.
ಅಲ್ಲ ಸರ್, ಅದು ಈಗ ಅದು ಚಳಿ, ಆಮೇಲೆ ಹುಲಿ ಚಿರತೆಗಳು ಇಲ್ಲಿದಾವ ಸರ್ ಈ ಭಾಗದಲ್ಲಿ? ಈಗ
ಇದೆ ಅವೆಲ್ಲ ಕಲ್ಲು ಬಂಡೆ ಅಲ್ಲಿ ಇಲ್ಲಿ ತಳದಲ್ಲಿ ಇರ್ತವೆ. ಈಗೊಂದು ನನ್ನ ನನ್ನೊಂದು ತೋಟ ಇದೆ ಇಲ್ಲಿಂದ ಒಂದು ಆರು ಎಂಟು ಕಿಲೋಮೀಟ್ರ್ ದೂರದಲ್ಲಿ.
ಒಂದು ಹುಲಿ ಮೊನ್ನೆ ಹೋಗಿತ್ತು, ಐದು ಇಂಚ ಅಗಲ ಇತ್ತು ಅದ್ರ ಹೆಜ್ಜೆ, ಅದು ಗಟ್ಟಿ ನೆಲದಲ್ಲಿ. ಹುಲಿ ಇದ್ದಾವೆ, ಚಿರತೆ ಇದ್ದಾವೆ, ಕಾಳಿಂಗ ಸರ್ಪ ಇದ್ದಾವೆ, ಕಾಡ್ಕೋಣಗಳೆಲ್ಲ ಊರೊಳಗೆ ಬಂದಿದ್ದಾವೆ, ಕಡವೆಗಳು ಊರೊಳಗೆ ಬಂದವೆ, ಜಿಂಕೆಗಳಿದ್ದಾವೆ, ಕಾಡಂದಿಗಳಿದ್ದಾವೆ. ನಾವು ಇಲ್ಲಿ ಈ ಭಾಗದಲ್ಲೆಲ್ಲ
ಹುಲಿಗಳು ಯಾವತ್ತೂ ಮನುಷ್ಯನ ಮೇಲೆ ದಾಳಿ ಮಾಡೋದಿಲ್ಲ ಇಲ್ಲಿ.
ಹುಲಿಗೆ ಬೇಟೆ ಆಡಕ್ಕೆ ಆಗಲಿಲ್ಲ ಅಂದರೆ ಒಂದೋ ವಯಸ್ಸಾಗಿ, ಇಲ್ಲ ಅಂದರೆ ಬೇರೆ ಹುಲಿ ಹತ್ರ ಫೈಟ್ ಮಾಡೋಕ್ಕೆ ಹೋಗಿ ಕಾಲಿಗೆ ಏನಾರು ಹೋಗಿದ್ರೆ, ಇಲ್ಲ ಯಾರು ಗುಂಡು ಹೊಡೆದು ಕಾಲು ಕೈಲು ಮುರಿದು ಏನಾಗಿದ್ದರೆ ಆವಾಗ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡ್ತವೆ. ಯಾಕೆಂದರೆ ಮನುಷ್ಯ ಸುಲಭ ಅಲ್ಲ. ಆದರೆ ಒಂದು ಸತಿ ಒಬ್ಬ ಮನುಷ್ಯನ ರಕ್ತ ಮಾಂಸ ರುಚಿ ಹಿಡಿದ್ರೆ ಬೇರೆ ಯಾವ ಪ್ರಾಣಿನೂ ತಿನ್ನಲ್ಲ ಅದು. ಅದು ಮನುಷ್ಯನ ಮನುಷ್ಯನ್ನೇ ಹುಡ್ಕೊಂಡು ಹುಡ್ಕೊಂಡು ತಿನ್ ಹಿಡಿದು ತಿಂತದೆ. ಹುಲಿ ಇದೆ ನಮ್ಮಲ್ಲಿ, ಎಲ್ಲ ಇದೆ. ಇದು ವೆಸ್ಟರ್ನ್ ಘಾಟ್ ಬಾರ್ಡ್ರ್ ಅಲ್ಲ, ವೆಸ್ಟರ್ನ್ ಘಾಟ್ ಅಲ್ಲ ನೋಡಿ. ಇಲ್ಲಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ಹಿಂದೆ ಒಬ್ಬ ಎಲಿಯಟ್ ಅಂತ ಸಾವಿರದ ಎಂಟುನೂರ ಮೂವತ್ತಾರನೇ ಇಸ್ವಿಯಲ್ಲಿ ಒಂದು ಎಸ್ಟೇಟ್ ಮಾಡಿದ. ಡೈರಿಯಲ್ಲಿ ಬರ್ದಾನೆ, ಮೂವತ್ತು ಹುಲಿ ಹೊಡೆದೆ ನಾನು ಅಂತ. ಹಾಗಾಗಿ ಇದು ಹುಲಿದೇ ಜಾಗ, ಹುಲಿ ಹುಲಿ ಕಾರಿಡಾರ್ ಇದು, ಈ ಇರೋ ಪ್ಲೇಸೇ ಇದು ನಮ್ಮ ಈ ಭಾಗ.
ಸೊ ಹಾಗಾದ್ರೆ ಈ ಮಳೆ ಬರುವ ಹೊತ್ತಿಗೆ ಆ ಆನೆಗಳಿಗೆ ಒಳ್ಳೆ ಫುಡ್ಡು ಇದೆ. ಆಮೇಲೆ ಅದಕ್ಕೇನು ಎಷ್ಟು ಮ ನೀರು ಬಿದ್ರೂ ಏನಾಗುದಿಲ್ಲ.
ಏನಾಗಲ್ಲ ಈಗ ಮಲಗಕ್ಕಾಗಲ್ಲ, ನಿಂತ್ಕೊಂಡೇ ಇರೋದು ಜಾಸ್ತಿ.
ಆಮೇಲೆ ಮಲಗೋದೇ ಇಲ್ಲ ಅಂತೀರ ರಾತ್ರಿ?
ಯಾಕೆಂದ್ರೆ ಹಿಂಗೆ ಮಲಗಿದ್ರೆ ಕಿವಿಗೆ ನೀರು ಬೀಳ್ತದೆ. ಸ್ವಲ್ಪ ಹೀಗೆ ಮಲಗೋದು ಉಂಟು, ಹೀಗೆ ಹೀಗೆ ಮಲಗ್ತವೆ ಆನೆ.
ಹ್ಮ್
ಆವಾಗ ಕಿವಿದು ಸೊಂಡ್ಲೆಲ್ಲ ಕಡಿಮೆ ನೀರು ಬೀಳೋದು. ಈಗ ಈಗ ಆನೆ ಹೀಗಿದ್ರೆ ಅದೇ ಈ ಥರ ಮಲಗುತ್ತೆ, ಅದ್ರ ಕೆಳಗೆ ಗೊಚ್ಚೆ ಇರ್ತದೆ. ನಾನು ಸುಮಾರು ಆನೆ ನೋಡಿದೆ, ಮರಕ್ಕೆ ಹೊರಗಿ ನಿಂತ್ಕೊಂತವೆ ಹೀಗೆ. ಆಮೇಲೆ ಮಲ್ಕೆನ್ ಅಲ್ಲಿ ನಿಂತ್ಕೊಂಡೆ ಹೀಗೆ ತೂಗಾಡ್ತಾ ನಿದ್ದೆ ಮಾಡ್ತವೆ. ನಾನು ಬೆಳಗ್ಗೆ ಮರ ಹತ್ತಿ ಕೂತೇನು ಹತ್ತು ಗಂಟೆಗೆ.
ಆಮೇಲೆ ಎಲ್ಲಿ?
ಒಂದು ಸತಿ ಆನೆ ಬಂದಿದ್ದು ಇಲ್ಲಿ, ಮೂರು ಗಂಡಾನೆಗಳು, ಈ ಬೈರಾ ಟೀಮೆಯ
ಈಗ ಬೀಟಮ್ಮ ಟೀಮು ಮತ್ತೆ ಭುವನೇಶ್ವರಿ ಇಲ್ಲೇ ಇದೆ.
ಎಲ್ಲರೂ ಇದ್ದಾರೆ. ಓಲ್ಡ್ ಬೆಲ್ಟ್ ಇದೆ. ಬೀಟಮ್ಮ ಅಂದರೆ ಈಗ ಒರಿಜಿನಲ್ ಬೀಟಮ್ಗೆ ಬೆಲ್ಟ್ ಹಾಕಿಲ್ಲ, ಅದು ಯಾವುದೋ ಒಂದು ಗೊತ್ತಾಗ್ದಲೆ ಇನ್ನೊಂದಕ್ಕೆ ಹಾಕ್ಯಾರೆ. ಅದಕ್ಕಿಂತ ದೊಡ್ಡ ಹೆಣ್ಣಾನೆಗಳಿದ್ದಾವೆ. ಬೀಟಮ್ನೇ ದೊಡ್ಡದಲ್ಲ, ಅದಕ್ಕಿಂತ ದೊಡ್ಡವಿದ್ದಾವೆ. ಭುವನೇಶ್ವರಿನೇ ದೊಡ್ಡದಲ್ಲ, ಅದಕ್ಕಿಂತ ದೊಡ್ಡವಿದ್ದಾವೆ. ಆಮೇಲೆ ಇಲ್ಲಿ ಯಾವ ಈ ಊರ ಕಡೆ ಬರ್ದಲೆ ಅವ್ರದ್ದೇ ಒಂದು ಟೀಮೇ ಎರಡು ಟೀಮ್ ಇದ್ದಾವೆ. ಒಂದು ಅರ್ಜುನ ಸತ್ತೋಯ್ತಲ್ಲ, ಅಲ್ಲಿ ಇರೋ ಆನೆಗಳು ಅವು ಈ ಸೈಡ್ ಬರಲ್ಲ. ಇಲ್ಲಿ ವೆಸ್ಟರ್ನ್ ಘಾಟಲ್ಲಿ ಇದಾವಲ್ಲ ಸುಮಾರು ಇಪ್ಪತ್ತು ಆನೆ, ಅವು ಇಲ್ಲಿ ಬರೋದಿಲ್ಲ. ಅವು ಸುಬ್ರಹ್ಮಣ್ಯ ಆ ಸೈಡು, ಅಲ್ಲಿ ಶಿರಾಡಿ, ಚಾರ್ಮುಡಿ, ವೆಸ್ಟರ್ನ್ ಘಾಟಲ್ಲಿ ಮಾತ್ರ. ಅವು ಬರೀ ನಮ್ದೊಂದು ಸ್ಮೆಲ್ ಹೊಡೆದ್ರೆ ಸಾಕು, ನಾ ಓಡ್ತಾ ಇರ್ತವೆ. ಇಲ್ಲಿ ಆನೆಗಳು ನಮ್ಮ ಸ್ಮೆಲ್ ಓಡೋದಲ್ಲ, ಏನು ಮಾಡಿದ್ರು ಅವು ಪಾಡಿಗೆ ಅವು ಇರ್ತಾವಲ್ಲ. ಅಲ್ಲಿ ಸ್ಮೆಲ್ ಮುಂದೆ ಒಂದು ಕಿಲೋಮೀಟರ್ ದೂರದಿಂದ ಹೊಡೆದ್ರು ಓಡ್ತವೆ.
ಈ ಮಳೆಗಾಲ ಅಂತ ಹೇಳಿದ್ರೆ ಅದಕ್ಕೆ ಒಳ್ಳೇದೇ,
ಮಳೆಗಾಲ ಒಳ್ಳೇದೇ, ಅವಕ್ಕೆ ಸ್ವಲ್ಪ ಕಿರಿಕಿರಿ ಆಗದೆ ಬಹುಶಃ ಬೇಸಿಗೆಲಿ ನೀರು ನೀರು ಸಿಗೋದಿಲ್ಲ, ಸೆಕೆ ಇರ್ತದೆ.
ನೀರು ಸಿಗುದಿಲ್ಲ ಕಾಡಲ್ಲಿ. ಕಾರ್ಯಾಚರಣೆಗಳು ಇನ್ನು ಸ್ಟಾರ್ಟ್ ಆಗುತ್ತೆ ಅಂತೀರಾ?
ಸತ್ತಿದ್ದು ಅಂದ್ರೆ ಇಂಥ ಆನೆ ಅಂತ ಏನದು ಇಲ್ಲ, ಗೊತ್ತಿಲ್ಲ ಸರಿಯಾಗಿ. ಆದರೆ ಅದು ಬೇಕು ಅಂತ ಸಾಯಿಸಿದ್ದಲ್ಲ, ಮಕ್ನಲ್ಲ ಅದು ಯಾ ಅದೊಂದು ಗಂಡಾನೆ, ಚಿಕ್ಕ ಚಿಕ್ಕ ಆನೆ ಅದು.
ಅಲ್ಲ, ಅದು ಮಖನಾನ ಅಲ್ಲ ಅಲ್ಲವಾ, ಬೇರೆ ಒಂದು ಆನೆ.
ಅದು ಶಾಕ್ ಕೊಡಿಸ್ಕೊಂಡು ಗಾಬರಿಯಲ್ಲಿ ಬರೋತ್ತಿಗೆ ತೂಕಿದ್ದು ಇವ್ರನ್ನ. ಈಗ ಎರಡು ಸೈಡು ಎಲೆಕ್ಟ್ರಿಕ್ ಫೆನ್ಸ್ ಮಾಡಿದಾಗ ಇರೋದು ಹನ್ನೆರಡು ಅಡಿ ರೋಡಲ್ಲಿ ಹಿಂಗೆ ಬರ್ತಾ ಇರ್ಬೇಕಾದ್ರೆ ಒಬ್ಬ ಮನುಷ್ಯ ಅಡ್ಡ ಬಂದಾಗ ತೆಗೆದು ಸೊಂಡ್ಲಲ್ಲಿ ಸೈಡಿಗೆ ಹೋಗುವಂತ ದೂಕಿರೋದಷ್ಟೇ. ಇಲ್ಲ ಅಂದ್ರೆ ಹದಿನೈದು ದಿವಸ ಇಪ್ಪತ್ತು ದಿವಸ ಹಾಸ್ಪಿಟ್ಲಲ್ಲಿ ಒಬ್ಬ ಮನುಷ್ಯ ಬದುಕಕ್ಕುಂಟ ಆನೆ ಇದು ಮಾಡಿದ್ದು. ಇಲ್ಲ ಅಂದ್ರೆ ತೆಗೆದು ಎದೆ ಕಾಲಿಡ್ತದೆ, ಇಲ್ಲ ಅಂದರೆ ಮಂಡಿ ಊರಿ ಎದೆಗೆ ಕೋರೆ ಹೊಡಿತದೆ.
ಈ ಫೆನ್ಸಿಂಗ್, ಎಲೆಕ್ಟ್ರಿಕ್ ಫೆನ್ಸಿಂಗ್ಗೆ ಆನೆಗೆ ಡೇಂಜರ್ ಆಗಿದೆ.
ಇಲ್ಲಿ ಇಷ್ಟ ಸಾವು ನೋವು ಎಲ್ಲ ಆಗ್ತಾ ಇರೋದು, ಆನೆಗಳು ಮನುಷ್ಯರ ಮೇಲೆ ಸೇಡ್ ತೀರಿಸ್ಕೊಂತ ಇರೋದು, ಆನೆ ರೋಷಾವೇಶದಿಂದ ಇರೋದು, ಆನೆ ಉದ್ರೇಕಗೊಂಡಿರೋದು ಎಲ್ಲ ಈ ಎಲೆಕ್ಟ್ರಿಕ್ ಸೋಲಾರೇ.
ಸೋಲಾರೇ.
ಸೋಲಾರನ್ನು ತೆಗಿಸ್ಲಿ. ಸೋಲಾರಿಂದ ಇವ್ರಿಗೇನು ಕಾಫಿ ತೋಟದಲ್ಲಿ ಏನು ಇವ್ರಿಗೇನು ರಕ್ಷಣೆ ಸಿಕ್ಕಿಲ್ಲ. ಅಲ್ಲೇ ಸಬ್ಸಿಡಿ ಸರ್ಕಾರ ಕೊಡುತ್ತೆ, ತಂದು ಹಾಕ್ತಾರೆ, ಇವ್ರ ಕೈಯಿಂದಲೂ ದುಡ್ಡು ಹಾಕಿ ಏನು ಪ್ರಯೋಜನ ಆಗ್ತಾ ಇಲ್ಲ. ಸೋಲಾರ್ ಇದನ್ನ ತೆಗಿಸ್ಲಿ ನೋಡಿ, ಆನೆಗಳು ಏನು ಉದ್ರೇಕಗೊಳ್ಳೋದಿಲ್ಲ, ಯಾವನ್ನು ಅಟ್ಯಾಕು ಮಾಡೋದಿಲ್ಲ. ರೋಡಲ್ಲಿ ಯಾಕೆ ಬರ್ತವೆ? ಈಗ ಒಂದು ಇದರಲ್ಲಿ ಎಸ್ಟೇಟ್ ಸುತ್ತ ಹಾಕ್ಯಂದಾಗ ಇಲ್ಲಿ ಹೋಗಕ ತಿರ್ಗಾಡಕ್ಕೆ ಕಾರಿಡಾರ್ ಹೋಯ್ತು ಅಂದಾಗ ಅವು ಮೇಯ್ನ್ ರೋಡಲ್ಲೇ ತಿರ್ಗ್ಬೇಕಲ್ಲ, ಅವು ಇನ್ನೆಲ್ಲಿ ತಿರ್ಗೋದು? ಊರೊಳಗೆ ರಸ್ತೆಯಲ್ಲಿ ತಿರ್ಗಕ್ಕೆ ಮನುಷ್ಯರನ್ನ ಅಟ್ಟಾಡಿಸ್ತಾ ಇರೋದು ಎಲ್ಲದಕ್ಕೂ ಕಾರಣನೇ ಈ ಶಾಕ್ ಹೊಡ್ಸ್ಕೊಂಡೆ. ನೋಡಿ, ಮೊನ್ನೆ ಅವ್ನು ಧರ್ಮಕ್ಕೊಬ್ಬ ಒಬ್ಬರು ಶೆಟ್ರು ಸತ್ತೋದ್ರು, ಅವರು ಅದಕ್ಕೆ ಸಾವಿಗೆ ಕಾರಣ ಈ ಸೋಲಾರ್ ಇದೆ, ಶಾಕ್ ಹೊಡ್ಸ್ಕೊಂಡೇ ಬಂದಿದ್ದದು. ಏನಾದ್ರು ಇದು ಇಲ್ಲಿ ಉಂಟಲ್ಲ, ಈಗ ಒಬ್ಬ ಫೈವ್ ಜಿ ಉಂಟಲ್ಲ ಮಕನ, ಅವನು ಇನ್ಯಾರನ್ನಾರು ಸಾಯಿಸ್ಬೇಕು, ಅವನ್ನೇ ಹಿಡಿಬೇಕು, ಇನ್ನೆಲ್ಲಿ ಹಿಡಿಯೋದು ಅಂತ.
ಅಲ್ಲಿವರೆಗೆ ಇಲ್ಲ. ಮತ್ತೆ
ಆದರೂ ಕೇರಳದಲ್ಲಿ ತಮಿಳ್ನಾಡಲ್ಲೇ ಹಿಡಿತಲ್ಲ ಅಂದಮೇಲೆ ಇಲ್ಲಿ ಯಾಕೆ ಹಿಡಿಯೋದು?
ವೀಟಮ್ಮ, ಭುವನೇಶ್ವರಿ ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಅವ್ರು ಸದಾ ಇಲ್ಲಿ ಪರ್ಮನೆಂಟ್ ಇವರು ಅವ್ರ ಗೆಸ್ಟ್.
ಅವರಿಲ್ಲೇ. ಆದರೆ ಆದರೆ ಬೇಲೂರು ತಾಲೂಕಲ್ಲಿ ಈ ಎಲೆಕ್ಟ್ರಿಕ್ ಫೆನ್ಸ್ ಜಾಸ್ತಿ ಆದರೆ ಆಲ್ದೂರ್ನ ನೋಡ್ಕೆ ಬಂದಾಗಿದೆ. ಆಲ್ದೂರಲ್ಲೂ ಇಲ್ಲಿ ಅಷ್ಟೇ ಫುಡ್ಡು ಇದೆ. ಆಮೇಲೆ ಬೇಸಿಗೆಯಲ್ಲಿ ಅದು ಸುಮಾರು ಮೂರುವರೆಯಿಂದ ನಾಲ್ಕು ಸಾವಿರ ಅಡಿ ಹೈಟ್ ಇರೋದ್ರಿಂದ ಅಲ್ಲಿ ತಂಪು ಜಾಗ. ಇಲ್ಲಿ ಬೇಲೂರಿಂದ ಹಿ ಸೆಕೆಕ್ಕಿಂತ ಅದಲ್ಲಿ ತಂಪು ಜಾಗಕ್ಕೆ ವಲಸೆ ಹೋಗೋ ಚಾನ್ಸ್ ಇರ್ತದೆ.
ಸರ್, ಅಲ್ಲಿ ಭದ್ರಾ ಸೈಡ್ ಅಂದ್ರಲ್ಲ, ಚಿಕ್ಕಮಗಳೂರು ಸೈಡ್ ಎಲ್ಲ, ಅಲ್ಲಿ ನೀವು ಯಾವತ್ತು ಆನೆ ನೋಡಿಲ್ವಾ? ಯಾವತ್ತು ದೊಡ್ಡ ದೊಡ್ಡ ಆನೆಗಳನ್ನ?
ಭಾರಿ ದೊಡ್ಡ ಆನೆ ಒಂದಿದೆ ಲಿಂಗದ ಲಿಂಗದಳ್ಳಿ ಅನ್ನಲ್ಲಿ. ಅಲ್ಲೊಂದು ಎ ಬಿ ಸಿ ಕತ್ಲೆಖಾನ್ ಅಂತ ಎಸ್ಟೇಟ್ ಇದೆ, ಭಾರಿ ದೊಡ್ಡ ಆನೆ. ಅದಕ್ಕೆ ಊರಿನವ್ರಲ್ಲಿ ಕಬ್ಬೆಲ್ಲ ಹಾಕಿದ್ರೆ ಅದು ಭೀಮನ್ ಥರ ಬಂದು ತಿನ್ಕೊಂಡು ಹೋಗ್ತದೆ. ನಾನು ಅದರದ್ದು ಆ ಭಾಗಕ್ಕೆ ಈ ಭಾಗಕ್ಕೆ ಭದ್ರಾ ತುಂಗ ತುಂಗ ಇದು ಉಂಟಲ್ಲ, ಭದ್ರಾ ಇದು ಉಂಟಲ್ಲ, ಆ ಭದ್ರಾ ಬ್ಯಾಕ್ ವಾಟರ್ ಹತ್ರ ನಾನು ಈ ಸತಿ ಒಂದು ಮೂರು ದಿವಸ ಇದ್ದೆ. ಅಲ್ಲಿಂದ ಆನೆಗಳಲ್ಲಿ ಕೆಳಗೆ ಬಂದು ಅಲ್ಲಿ ನೀರು ಕುಡಿದು ಹೋಗ್ತವೆ. ನಾನು ಮತ್ತೆ ಅಲ್ಲಿ ಕೇಳಿದೆ, ಒಬ್ಬರು ಒಂದು ಒಂದು ಅಮ್ಮ ಇತ್ತು, ನಾನು ಸುಮ್ಮನೆ ಕೂತ್ಕೊಂಡೆ, ಅದೇ ಅಮ್ಮನೇ ಬಂದು ಮಾತಾಡ್ಸಿದ್ದೆ ನಾನು, ಯಾವ ಊರು ಏನು ಹಿಂಗೆ ಹಿಂಗೆ ಅಂತ. ನಾನು ಆ ನದಿ ಸೈಡಲ್ಲಿ ಕೂತ್ಕೊಂಡಿದ್ದೆ. ಅದು ಹಿಂದೆ ವಿಶ್ವೇಶ್ವರಯ್ಯ ಕಟ್ಟಿದ್ದು ಒಂದು ಬ್ರಿಡ್ಜು ಮುಳುಗೋಗಿದೆ ಅಲ್ಲಿ, ಅದು ನೋಡೋಣ ಅಂತ ಹೋಗಿದ್ದೆ. ಅಮ್ಮ ನಾನಂದೆ, ಅಮ್ಮ ಏನು ಆನೆಗಳು ಬರ್ ಬರ್ತವೆ ಅಣ್ಣ, ಏನು ಇಲ್ಲಿ ಊರಿನವರು ಎಲ್ಲ ಸಿಕ್ಕಾಪಟ್ಟೆ ಗುಂಡು ಹೊಡಿತಾರೆ, ಆದರೆ ಇಲ್ಲಿ ಯಾರನ್ನೂ ಸಾಯಿಸಿಲ್ಲ ಅಂತ ಹೇಳ್ತಾರೆ. ಅಲ್ಲೂ ಅದೇ ಹಣೆ ಬರ, ಊರಿನವ್ರು ಗುಂಡು ಹೊಡಿಯೋದು. ಅದರಲ್ಲಿ ಹ್ಞೂ ಲಾರಿನ ಪಲ್ಟಿ ಹೊಡೆಸ್ತು, ಆಮೇಲೆ ಆನೆನ ಉಲ್ಟಾ ನಿಲ್ಲಿಸಿದ್ದು.
ಹೌದಾ? ಹಾ, ಲಾರಿನೇ ಮುರಿದಾಕ್ಬಿಟ್ಟು.
ಈಗ ಆನೆನ ಮೊದಲೆಲ್ಲ ಹೆಂಗೆ ಗೊತ್ತಾ, ಮುಖ ಮುಂದಕ್ಕೆ ಮಾಡಿ ನಿಲ್ಲಿಸ್ತಿದ್ರು. ಅದು ಮಾಡಿದ ಮೇಲೆ ಅದನ್ನ ಅದ್ರ ಮುಖ ಹಿಂದಕ್ಕೆ ಮಾಡಿ ನಿಲ್ಲಿಸಿದ್ದು. ಅವಾಗ ಇಲ್ಲಿ ಕೆಳಗಡೆ ನೋಡಿ ಹೆದರ್ತದೆ. ಮೊದಲು ಬಂದು ಕ್ಯಾಬಿನಿಗೆ ಹೊಡಿತಿತ್ತು, ಅವಾಗ ಪಲ್ಟಿ ಹೊಡಿತು. ಆ ಆನೆನೇ ಅಲ್ಲ, ಲಾರೆ ಪಲ್ಟಿ ಹೊಡೆದೋಗಿತ್ತು.
ಒಂದು
ಆಮೇಲೆ ಆನೆ ಉಲ್ಟಾ ನಿಲ್ಸಿದ್ದು. ಆದ್ರೆ ಕೇರಳದವರು ಮುಂದೆ ಮಾಡಿ ನಿಲ್ಲಿಸ್ತಾ ಇದ್ದಾರೆ, ಅವ್ರಿಗೆ ಅನುಭವ ಆಗಿಲ್ಲ. ಯಾಕೆಂದರೆ ಅವತ್ತು ತಣ್ಣೀರನ್ನ ಮುಖ ಮುಂದೆ ಮಾಡಿ ತಂದ್ರು ಇಲ್ಲಿಗೆ. ಮುಂದೆ ಅಲ್ಲ, ಆಗ ಮಾಡಿದಾಗ ಈ ಕೆಲವು ಆನೆಗಳು ಕ್ಯಾಬಿನಿಗೆ ಹೊಡೆದು ಕ್ಯಾಬಿನ್ ಮುರಿದಾಗ್ತವೆ, ಆಗ ಲಾರಿ ಪಲ್ಟಿ ಹೊಡಿತದೆ.
ಬರ್ಬಾರ್ದು ಹಾಗೆ. ಭದ್ರಾದಲ್ಲಿ ಒಂದು ಹದಿಮೂರು ಅಡಿ ಆನೆ ಇತ್ತಂತೆ, ಎತ್ತರದ ಆನೆ.
ಅದು ಕಳ್ಸೋದಲ್ಲಿತ್ತು. ಸುಮ್ಮನೆ ಅನ್ಯಾಯ ಅದನ್ನ ಅದು ಹೋಗಿ ಬೆಟ್ಟದ ಮೇಲೆ ಹೋದಾಗ ಬೆಟ್ಟದ ಮೇಲೆ ಹೊಡೆದ್ಬಿಟ್ರು. ಆಮೇಲೆ ಅಲ್ಲೊಂದು ಕಾಳಿಂಗ ಸರ್ಪ ಅಡ್ಡ ಮಲಗಿ, ಆ ಕಾಳಿಂಗ ಸರ್ಪನ ಕೋಲಲ್ಲಿ ಹೊಡೆದ ಇದಕ್ಕೆ ಇದು ಮಾಡಿ ಓಡಿಸ್ಬೋದಿತ್ತು. ಇವರೆಲ್ಲ ಹೆದರಿ ಆ ಕಾಳಿಂಗ ಸರ್ಪ ಹೋಗೋದನ್ನೇ ಕಾದ್ರು. ಅದು ಒಂದು ಒಂದು ಗಂಟೆ ಎರಡು ಗಂಟೆ ಆದರೂ ಕಾಳಿಂಗ ಸರ್ಪ ಅಲ್ಲಿ ದಾರಿ ಬಿಡಲೇ ಇಲ್ಲ.
ಏನ್ ಏನಾಯ್ತು ಸರ್ ಅದು?
ಅವು ಸರ್ಪಗಳಿಗೆ ನಿದ್ದೆ ಜಾಸ್ತಿ.
ಏನು ಅಲ್ಲ, ಅದು ಏನಾಗಿತ್ತು ಆಕ್ಚುಲಿ ಅದು
ಮೇಲಿಂದ ಹಿಡಿದು ಎಳ್ಕೊ ಬರ್ತಾ ಇರ್ಬೇಕಾರೆ ಈ ಆ ದೊಡ್ಡ ಆನೆನ, ಅದು ಭಯಂಕರ ಆನೆ.
ಯಾವುದು?
ಅದು ಆ ದಾರಿಗೆ ಒಂದು ಕಾಳಿಂಗ ಸರ್ಪ ಅಡ್ಡ ಮಲಗಿರ್ತದೆ. ಕಿಂಗ್ ಕೋಬ್ರಾ ಕಿಂಗ್ ಕೋಬ್ರಾಗಳು ಭಾರಿ ಹೆದರಿಕೆ ಮನುಷ್ಯರು ಕಂಡ್ರೆ ಎಂಬತ್ತು ಅರವತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಓಡ್ತವೆ. ಇದು ಕಾಳಿಂಗ ಸರ್ಪ ಅಡ್ಡ ಮಲಗಿತ್ತಲ್ಲ, ಇವರೆಲ್ಲ ಮೊದಲೇ ಈ ಸಾಮಾನ್ಯಕ್ಕೆ ಈ ಫಾರೆಸ್ಟರು ಈ ಕೆಲವರೆಲ್ಲ ಭಾರಿ ದೈವ ಭಕ್ತರು, ದೇವರಲ್ಲ, ಹಾವು ಅಂದರೆ ಭಾರಿ ಹೆದರೋರು ಇದ್ದಾರೆ. ಅದು ಹೋಗ್ಲಿ ಹೋಗ್ಲಿ ಅಂತ ಮಲಗಿರು. ಸರ್ಪಗೆ ಈ ಸರ್ಪ ಅಂದರೆ ಈ ನಾಗರ ಹಾವುಗಳಿಗೆ ನಿದ್ದೆ ಜಾಸ್ತಿ. ಒಂದೊಂದು ಕಡೆ ಬಿಸಿಲು, ಅರ್ಧ ಬಿಸಿಲು ಅರ್ಧ ನೆರಳಲ್ಲಿ ಮಲಗಿರೆ ಒಂದೊಂದು ಎರಡೆರಡು ಗಂಟೆ ಮಲಗ್ತವೆ. ಹಿಂಗೆ ಕಾಲನ್ನ ಹಿಂಗೆ ಹುಟ್ಟಿದಾಗ ಅದು ಕೆಳಗಡೆ ಇದರಿಂದ ಅದು ಶಬ್ದ ಗ್ರಹಿಸೋದು, ಓಡಿಬಿಡ್ತಿತ್ತು. ಅದನ್ನ ಕಾಯ್ತಾ ಕಾಯ್ತಾ ಈ ಅಷ್ಟೊತ್ತಿಗೆ ಈ ಆನೆಗೆ ಇದು ಜಾಸ್ತಿ ಆಯಿತು, ಸುಸ್ತಾಯಿತು, ಬಿದ್ದು ಸತ್ತೋಯ್ತು. ಭಯಂಕರ ಆನೆ. ಯಾವ ಭೀಮನೂ ಇಲ್ಲ, ಯಾವ ಬೈರನೂ ಇಲ್ಲ, ಯಾವ ಬಿಳಿಗಿರಿ ರಂಗನೂ ಇಲ್ಲ. ಬಿಳಿಗಿರಿ ರಂಗ ಗೊತ್ತಾ ನಿಮಗೆ? ಮೈಸೂರು ಮಹಾರಾಜರು ಇದ್ರ ಮೇಲೆ ಕೂರ್ತಿದ್ರಲ್ಲ, ಆನೆ ಮೇಲೆ ಕೂತ್ಕೊಂಡು ಅವ್ರದ್ದು ದಸರಾ ಅಂಬಾರಿ ಎಲ್ಲ, ಅವಾಗ ಒಂದು ಬಿಳಿಗಿರಿ ರಂಗ ಅಂತಿತ್ತು. ಅದು ಏಳು ಟನ್ ತೂಕ ಇತ್ತು. ಮಿಕ್ಕಿದ ಆನೆಗಳು ಏಳು ಟನ್ ತೂಕ ಇರೋದು ಅದು ಒಂದೇ. ಆಮೇಲೆ ಇನ್ನೇನೇನೋ ಬೇರೆ ಯಾವ್ಯಾವ ಜಯ ಮಾರ್ತಂಡಪ್ಪ ಅಂತ ಏನೇನೋ ಇದ್ದು ಅಲ್ಲ, ಅವಲ್ಲ. ಈ ಬಿಳಿಗಿರಿ ರಂಗ ಅದ್ರ ಕೋರೆ ಹಿಂಗಿತ್ತು. ನಾನು ಯಾವುದೋ ಫೋ ಬ್ಲ್ಯಾಕ್ ಆ್ಯಂಡ್ ವೈಟ್ ಇದು ಫೋಟೋ ನೋಡಿದ್ದು. ಏಳು ಟನ್ ಇತ್ತಂತೆ. ಅದು ಆಫ್ರಿಕಾದ ಆನೆ ಅಷ್ಟು, ಸಾಕಿದ ಆನೆ ಅಷ್ಟಿದ್ದಿದ್ದು ಇತಿಹಾಸದಲ್ಲಿ ಇದೆ ಫಸ್ಟ್. ಅದರಲ್ಲಿ ಅದ್ರ ಮೇಲೆ ಅವರು ಮೆರವಣಿಗೆ ಬರ್ತಿದ್ರು.